ನನ್ನ ಹಿಂದಿನ ವಿಡಿಯೋನಲ್ಲಿ ಕೂದಲು ಅಥವಾ ಸ್ಕಿನ್ನು ಚೆನ್ನಾಗಿರೋದಕ್ಕೆ ನಾವು ತಗೊಳ್ಳೋ ಫುಡ್ಡು ತುಂಬ ಇಂಪಾರ್ಟೆಂಟ್ ಅಂತ ಅಂದ್ಬಿಟ್ಟು ಹೇಳಿದೆ. ಎಕ್ಸ್ಪೆಷಲಿ ಕೂದಲಿಗೆ ತುಂಬ ಚೆನ್ನಾಗಿ ಇರೋದಕ್ಕೆ ಫುಡ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದೆ. ಅದಾದಮೇಲೆ ಆ ವಿಡಿಯೋನಲ್ಲಿ ಮತ್ತು ಮೆಸೇಜ್ ಮೂಲಕ ನೀವೆಲ್ಲ ಕೇಳ್ತಾ ಇದ್ದಿತ್ತು, ಯಾವ ಶಾಂಪು ಯೂಸ್ ಮಾಡ್ತಾ ಇದ್ದೀರಾ, ಯಾವ ಕಂಡೀಷನರ್ ಯೂಸ್ ಮಾಡ್ತಾ ಇದ್ದೀರಾ, ಕೂದಲನ್ನ ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಾ. ಸೊ ಈ ಒಂದು ಏನು ನಿಮ್ಮ ಪ್ರಶ್ನೆಗಳಿಗೆ ಫಟಾಫಟ್ ಅಂತ ಒಂದು ಪುಟ್ಟದಾದಂತಹ ವಿಡಿಯೋ ಮೂಲಕ ಆನ್ಸರ್ ಮಾಡ್ಬೇಕು ಅಂದ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. Hi, hello, welcome back to my channel. ನಾನು Suma, anchor Sumana vlogs in Kannada YouTube ಚಾನಲ್ಗೆ ಸ್ವಾಗತ. ನನ್ನ ಚಾನಲಲ್ಲಿ ಬ್ಯೂಟಿ ಟಿಪ್ ಇದೆ, ಹೆಲ್ತ್ ಟಿಪ್ ಇದೆ ಆ್ಯಂಡ್ ವ್ಲಾಗ್ಸ್ ಇದೆ. ಸೊ ಕಂಪ್ಲೀಟ್ ಮಿಕ್ಸ್ ಮಸಾಲ ಅಂತಲೇ ಹೇಳ್ಬೋದು. ಸೊ ಹೋಗಿ ನನ್ನ ಹಳೆ ವಿಡಿಯೋಗಳನ್ನೆಲ್ಲ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಎಸ್, ಇವಾಗ ನಾನು ಅಟ್ ಪ್ರೆಸೆಂಟ್ ಯಾವ ಥರ ನಾನು ಕೂದಲನ್ನ ಟ್ರೀಟ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಿಮಗೆ ಫಟಾಫಟ್ ಅಂತ ಚಿಕ್ಕದಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ, ನೀವು ಕೂದಲಿಗೆ ಯಾವಾಗಲಾದರೂ ಆಯಿಲ್ ಅಪ್ಲೈ ಮಾಡಬೇಕಂತ ಅಂದ್ಕೊಂಡ್ರೆ ನೀವು ಹಿಂದಿನ ದಿನ ರಾತ್ರಿನೇ ಮಾಡಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ. ಸ್ನಾನಕ್ಕೆ ಹೋಗೋಕ್ಕೂ ಅರ್ಧ ಗಂಟೆ ಅಥವಾ ಒನ್ ಅವರ್ ಮೊದಲು ಕೂದಲಿಗೆ ಆಯಿಲ್ನ ಅಪ್ಲೈ ಮಾಡೋದು ಬೆಟರ್. ನೀವು ಜಸ್ಟ್ ಕೂದಲಿಗೆ ಎಣ್ಣೆ ಅಷ್ಟೇ ಹಾಕ್ಬಿಟ್ಟು ಬಿಡೋದಲ್ಲ, ಚೆನ್ನಾಗಿ ಮಸಾಜ್ ಮಾಡಬೇಕು. ಕೂದಲಿಗೆ ಯಾವಾಗಲೂ ಮಸಾಜ್ ಕೊಡೋದ್ರಿಂದ ಸ್ಕ್ಯಾಲ್ಫ್ ತುಂಬ ಸ್ಟ್ರಾಂಗ್ ಆಗುತ್ತೆ. Because ನಮ್ಮ ಒಂದು ಆ ಒಂದು ಸ್ಕ್ಯಾಲ್ಫ್ಗೆ ಬ್ಲಡ್ ಸರ್ಕ್ಯುಲೇಷನ್ ಏನಿರುತ್ತೆ ಅದು ತುಂಬ ಚೆನ್ನಾಗಿ ಆದಾಗ ಸೊ ಜಾಸ್ತಿ ಏನು ಕೂದಲು ಉದುರುವಂತಹ ಚಾನ್ಸಸ್ಸು ಕಡಿಮೆ ಇರುತ್ತೆ. ಸೊ ಹಾಗಾಗಿ ಕಡಿಮೆ ಪ್ರಮಾಣದ ಎಣ್ಣೆನ ತಗೊಂಡು ಚೆನ್ನಾಗಿ ಸ್ಕ್ಯಾಲ್ಪ್ಗೆ ಮಸಾಜ್ ಮಾಡಿಕೊಂಡು ಉಗುರು ಬೆಚ್ಚಗೆ ಅಥವಾ ತಣ್ಣೀರಿನಿಂದ ಒಂದು ಮೈಲ್ಡ್ ಶಾಂಪು ಅಥವಾ ಸೋಪು, ಶಾಂಪೂವಿನ ಸೋಪು ಒಂದು ಬರುತ್ತೆ, ನಾನು ತೋರಿಸ್ತೀನಿ. ಇದನ್ನು ನಾನು ಉಪಯೋಗಿಸಿಲ್ಲ, ದೇಗ ಅವರ ಪ್ರಾಡಕ್ಟು. ನಾನು ಈ ಹಿಂದೆನೇ ಹೇಳಿದ್ದೆ, ಅದೆರಡು ಪ್ರಾಡಕ್ಟ್ ಇಷ್ಟ ಆಗಿತ್ತು. ಸೊ ಹಾಗಾಗಿ ಈ ಸತಿ ಶಾಂಪು ಸೋಪ್ ಬಾರ್ ಸೋಪ್ ಬಾರ್ನ ತರಿಸಿ ಟ್ರೈ ಮಾಡೋಣ ಅಂದ್ಕೊಂಡೆ. ಇದು ರ್ಯಾಪರ್ನ ಕಿತ್ತಾಕ್ಬಿಟ್ಟೆ, ಹೇಗಿದೆ ನೋಡೋಣ ಅನ್ನೋ ಕ್ಯೂರಿಯಾಸಿಟಿನಲ್ಲಿ ಮೊನ್ನೆ ತಾನೇ ಬಂತು. ಸೊ ಹಾಗಾಗಿ ಕಿತ್ತಾಕ್ಬಿಟ್ಟಿದ್ದೀನಿ. ಸ್ಮೆಲ್ ಏನೂ ಇಲ್ಲ, ನೋ ಕೆಮಿಕಲ್. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನೀವು ಸೋಪು ಅಥವಾ ಶಾಂಪು ಯಾವುದೇ ಉಪಯೋಗಿಸ್ಬೇಕಂದ್ರೂ ಮೈಲ್ಡಾಗಿ ಇರಬೇಕು. ನಿಮ್ಮ ಸ್ಕ್ಯಾಲ್ಫ್ಗೆ, ನಿಮ್ಮ ಕೂದಲಿಗೆ ಡ್ಯಾಮೇಜ್ ಮಾಡುವ ರೀತಿಯಲ್ಲಿ ಇರಬಾರ್ದು, ಕೆಮಿಕಲ್ ಫ್ರೀ ಇರಬೇಕು. ಸೊ ನಾನು ಏನು ಪ್ರಾಡಕ್ಟನ್ನು ತೊಗೋಬೇಕಾದ್ರೆ ಏನೆಲ್ಲ ಅಬ್ಸರ್ವ್ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ನಾನು ಇದನ್ನು ಏನಕ್ಕೆ ತೊಗೊಂಡೆ ಅಂತಂದರೆ, ಜಸ್ಟ್ ಅವರ ಪ್ರಾಡಕ್ಟನ್ನೆಲ್ಲ ನೋಡ್ತಾ ಇದ್ದಾಗ ಶಾಂಪು ಕಾಲಾಗಿ ಖಾಲಿಯಾಗಿದ್ದರಿಂದ ನೋಡೋಣ ಸೋಪು ಟ್ರೈ ಮಾಡಿದ್ರಾಯಿತು ಅಂತ ಅವ್ರ ಪೇಜಲ್ಲಿ ಸರ್ಚ್ ಮಾಡಿದಾಗ ಇದೊಂದು ಸೋಪ್ ಬಾರ್, ಇದರಲ್ಲಿ ಬರೀ ಶೀಕೆಕಾಯಿ ಮತ್ತು ಆಮೇಲೆ ರೀಟಾ ಆಮ್ಲ ಈ ಥರ ಎಲ್ಲ ಸೊ ಇದ್ದಿದ್ರಿಂದ ಕೂದಲಿಗೆ ಇದು ಹಾರ್ಮ್ಫುಲ್ ಆಗಿ ವರ್ಕ್ ಆಗಲ್ಲ. ನಮ್ಮ ಹಳೆಯ ಕಾಲದಲ್ಲಿ ಎಲ್ಲ ಏನು ಬಳಸ್ತಾ ಇದ್ರು, ಶೀಕೆಕಾಯಿ ಇರ್ಬೋದು, ರೀಟಾ, ಅದು ಏನು ಒಂದು ನಟ್ಸ್ ಬರುತ್ತೆ ನೋಡಿ, ರೀಟಾ ನಟ್ಸ್. ಸೊ ಅದು ಅದೆಲ್ಲ ಅಂಟ್ವಳಕಾಯಿ ಅಂತ ನಮ್ಮ ಕಡೆ ಕನ್ನಡದಲ್ಲಿ ಹೇಳ್ತಾರೆ. ಸೊ ಅದನ್ನೆಲ್ಲ ಉಪಯೋಗಿಸ್ತಾ ಇದ್ದಿದ್ದು, ಆಗೆಲ್ಲ ತುಂಬ ಚೆನ್ನಾಗಿರ್ತಿತ್ತು. ಮತ್ತು ಇದು ಸ್ಮೆಲ್ಲು ಏನೂ ಇಲ್ಲ, ಏನೇನು ಸ್ಮೆಲ್ ಏನೂ ಇಲ್ಲ, ನ್ಯಾಚುರಲ್ ಆಗಿ ಇರೋದ್ರಿಂದ. ಸೊ ಇದನ್ನು ನಾನು ತರಿಸಿದ್ದೀನಿ, ಇದನ್ನು ಯೂಸ್ ಮಾಡಬೇಕು. ಮಾಡಿದ್ಮೇಲೆ ನೆಕ್ಸ್ಟ್ ಇನ್ನೊಂದ್ಸತಿ ಹೇಳ್ತೀನಿ. ಸೊ ಈ ಥರ ತುಂಬ ಮೈಲ್ಡಾಗಿ ಇರುವಂಥ ಶಾಂಪೂನ ಉಪಯೋಗಿಸಿ. ಇನ್ ಕೇಸ್ ಮೈಲ್ಡಾಗಿ ಇರುವಂಥ ಶಾಂಪೂ ಇಲ್ಲ, ಸ್ವಲ್ಪ ಏನು ಮೊದಲಿಂದ ಇದು ಯೂಸ್ ಮಾಡ್ತಾ ಇದ್ದೀವಿ, ಒಂದು ಈ ಥರ ಶಾಂಪೂ ಯೂಸ್ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರೆ, ಒಂದು ಜಗ್ಗಲ್ಲಿ ಒಂದು ಕಾಲೋಸಿ ನೀರನ್ನ ತಗೊಂಡು ಆ ನೀರು ಒಳಗಡೆ ಶಾಂಪೂನ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಕೂದಲಿಗೆ ಅಪ್ಲೈ ಮಾಡಿ. ಯಾವುದೇ ಶಾಂಪೂ ಆದ್ರೂ ಅಷ್ಟೇ ಡೈರೆಕ್ಟಾಗಿ ಕೂದಲಿಗೆ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಜಗ್ಗಲ್ಲಿ ಸ್ವಲ್ಪ ನೀರು ತಗೊಂಡು ಅದಕ್ಕೆ ಶಾಂಪೂ ಹಾಕಿ ಮಿಕ್ಸ್ ಮಾಡಿ ಅದಾದಮೇಲೆ ಕೂದಲಿಗೆ ಅಪ್ಲೈ ಮಾಡಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಸೊ ಇದಿಷ್ಟು. ಹಾಗೆ ಇನ್ನೊಂದು ಹೇರ್ ಪ್ಯಾಕ್ ಅಂದರೆ ನನ್ನ ಫೇವ್ರೇಟ್. ನಾನು ಸುಮಾರು ಹತ್ತನೇ class S S L C ಇದ್ದಾಗಿನಿಂದಲೂ ಹಾಕ್ತಾ ಇರುವಂಥ, ಉಪಯೋಗಿಸ್ತಾ ಇರುವಂಥ ಒಂದು ಒಳ್ಳೆ hair pack, hair powder, henna ಪೌಡರ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕು. ನಾನು ಮೊನ್ನೆ ಅಮ್ಮ ಮನೆಗೆ ಹೋಗಿದ್ನಲ್ಲ, ಆವಾಗ ಎರಡು ಪ್ಯಾಕೆಟ್ ಇರಲಿ ಅಂತ ತೊಗೊಂಬಂದೆ. ಇಲ್ಲಿ ನೀವು ಈ ಪ್ಯಾಕೆಟ್ನ ಕರೆಕ್ಟಾಗಿ ನೋಡ್ಕೊಂಬಿಡಿ, ಇದ್ರ ಮೇಲೆ ಸಿಂಗ್ ಅಂತ ಇದೆ. ಈ ನಿಮಗೆ ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಝಾನ್ ಇರ್ಬೋದು, ಎಲ್ಲ ಕಡೆ ಏನು ಈ ಒಂದು ಪ್ರಾಡಕ್ಟು ಸೇಮ್ ಇದೆ ಏನೋ ಅನ್ನೋ ರೀತಿ ಡೂಪ್ಲಿಕೇಟ್ ಥರ ಸಿಗುತ್ತೆ. ಅಂದರೆ ಹೆಸರು ಚೇಂಜ್ ಇರುತ್ತೆ. ಇದು ಸಿಂಗ್ ಅಂತ ನೋಡಿ, ನೀವು ಇಲ್ಲಿ ನೋಡ್ಬೋದು. ಇದಷ್ಟೇ ತುಂಬ ಚೆನ್ನಾಗಿರೋದು. ಎಸ್ ಎಸ್ ಎಲ್ ಸಿಯಿಂದಲೂ ನಾನು ಬಳಸ್ತಾ ಇರೋದು. ನನ್ನ ಫ್ರೆಂಡ್ ನನಗೆ ಇದನ್ನು ಸಜೆಸ್ಟ್ ಮಾಡಿದ್ದು. ಎಸ್ ಎಸ್ ಎಲ್ ಸಿನಲ್ಲಿ ನನಗೆ ಒಂದು ಬಿಳಿ ಕೂದಲಿತ್ತು ಆಯಿತಾ. ಸೊ ಅವಳಿಗೆ ಅವಳು ಹೇಳಿದ್ದು, ಇಲ್ಲ ಹೆನ್ನ ತುಂಬ ಚೆನ್ನಾಗಿ ಇದೆ, early premature grey hair ಏನಿರುತ್ತೆ ಅದನ್ನು ಕಂಟ್ರೋಲ್ ಮಾಡುತ್ತೆ, ಸೊ ಚೆನ್ನಾಗಿ ಇದೆ, ಕೂದಲು ಬೆಳೆಯುತ್ತೆ ನೋಡು ಅಂತ ಅಂದ್ಬಿಟ್ಟು. ನಾನು ಎಸ್ ಎಸ್ ಎಲ್ ಸಿ ಇದ್ದಾಗಿನಿಂದಲೂ ಬಳಸ್ತಾ ಇರುವಂತಹ ಒಂದು ಬೆಸ್ಟ್ ಹೆನ್ನ ಕಂಡೀಷನರ್ ಅಂತ ಅಂದರೆ ಇದು ನನ್ನ ಫೇವ್ರೇಟ್. ಇದನ್ನು ಹೇಗೆ ಬಳಸಬೇಕು ಅನ್ನೋದನ್ನ ಅಪ್ಕಮಿಂಗ್ ವಿಡಿಯೋದಲ್ಲಿ ನಾನು ಖಂಡಿತ ತೋರಿಸ್ತೀನಿ. ಇದ್ರದ್ದು ಲಿಂಕ್ ನನಗೆ ಆನ್ಲೈನಲ್ಲಿ ಏನಾದರೂ ಸಿಕ್ಕಿದ್ರೆ ಪರ್ಟಿಕ್ಯುಲರ್ ಆಗಿ ಇದೇನೆ ವಿಡಿಯೋ ಮೇಲೆ ಟ್ಯಾಗ್ ಮಾಡಿರ್ತೀನಿ. ಇದು ಮತ್ತು ಆಮೇಲೆ ಈ ಸೋಪು ಕೂಡ ನೀವು ಏನಾದರೂ ಟ್ರೈ ಮಾಡೋದಾದರೆ ಬೇಕಾದ್ರೆ ಇದನ್ನು ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ, ನೋಡ್ ನೋಡಿ ತಗೊಂಡು ಬೇಕಾದರೆ ಟ್ರೈ ಮಾಡಿ. ಬಟ್ ಇದಂತೂ ಇದೆಯಲ್ಲ, ಇದು ನಾನು ಹೇಳಿದ್ನಲ್ವ, ಸುಮಾರು ನಾನು ಎಸ್ ಎಸ್ ಎಲ್ ಸಿ ಅಂತಂದರೆ ಹದಿನೈದು ವರ್ಷ, ಈಗ ನನಗೆ ಮೂವತ್ತ್ನಾಲ್ಕು ವರ್ಷ. ಸೊ ಹದಿನೈದು ವರ್ಷದಿಂದಲೂ ಹದಿನೈದು ಹದಿನಾರು ಹದಿನೇಳು ವರ್ಷದಿಂದಲೂ ಇದನ್ನು ಉಪಯೋಗಿಸ್ತಾ ಇದ್ದೀನಿ. ಸಖತ್ ಚೆನ್ನಾಗಿದೆ ಕೂದಲು ಮಾತ್ರ, ತುಂಬ ಚೆನ್ನಾಗಿದೆ. ಆಮೇಲೆ ನಿಮ್ಮ ಬಾಡಿ ತುಂಬಾ ಹೀಟ್ ಇದೆ ಅಂತ ಅಂದರೆ ಕೂಲ್ ಮಾಡುತ್ತೆ ಆ್ಯಂಡ್ ಸ್ಕ್ಯಾಲ್ಫನ್ನ ತುಂಬ ಚೆನ್ನಾಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ, ಡೀಪ್ ಏನು ಕ್ಲನ್ಸ್ ಮಾಡುತ್ತೆ. ಸೊ ನನಗಂತೂ ಇದು ಸಖತ್ ಇಷ್ಟ ಆಯಿತು. ಮತ್ತು ಕೂದಲು ಸಾಫ್ಟ್ ಆಗೋದಕ್ಕೆ, ಶೈನಿಂಗ್ ಆಗೋದಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ. ಈ ಒಂದು ಸ್ಪಾನಲ್ಲಿ ಎಲ್ಲ ಟ್ರೀಟ್ಮೆಂಟ್ ತೊಗೊಳ್ತೀರಲ್ವಾ, ಅದೇ ಥರ ನೀವು ಮನೆಯಲ್ಲೂ ಕೂಡ ಈ ಒಂದು ಪ್ರಾಡಕ್ಟನ್ನು ಉಪಯೋಗಿಸಿದಾಗ ನೀವು ಆ ಒಂದು ಫೀಲ್ನ ತೊಗೊಳ್ತೀರ.
ಸೊ ಇದು ಇದನ್ನು ನಾನು ನೋಡ್ತೀನಿ, ಆನ್ಲೈನಲ್ಲಿ ಏನಾದ್ರೂ ಸಿಕ್ಕಿದ್ರೆ ನಾನು ನಿಮಗೆ ಇದು ಮಾಡ್ತೀನಿ, ಇಲ್ಲಾಂದರೆ ಫೋಟೋ ತೊಗೊಳ್ಳಿ. ನಿಮಗೆ ಹೊರಗಡೆ ಶಾಪಲ್ಲಿ ಏನಾದ್ರೂ ಸಿಕ್ಕಿದ್ರೆ ಈ ಥರ ಸಿಂಗ್ ಅಂತ ಇರೋದು ಹೆನ್ನ, ಈ ಹೆನ್ನನೇ ತಗೊಳ್ಳಿ. ಇದನ್ನು ಬಿಟ್ಟು ಬೇರೆ ಮಾರ್ಕೆಟಲ್ಲಿ ಬೇಜಾನ್ ಬೇಜಾನ್ ಹೆನ್ನಗಳು ಪ್ಯಾಕೆಟ್ ಸಿಗುತ್ತೆ, ಬಟ್ ನಾನು ನನಗೆ ಅದ್ಯಾವುದೂ ಅಷ್ಟು ನಾನು ಉಪಯೋಗಿಸಿಲ್ಲ. ಉಪಯೋಗಿಸ್ಬೇಕಂತ ಅಂದಾಗ ಇದು ಇದನ್ನು ನಾನು ಒಂದು ತಿಂಗಳಿಗೆ ಅಥವಾ ಎರಡು ತಿಂಗಳಿಗೆ ಒಂದು ಸತಿ ಅಂತ ಅಪ್ಲೈ ಮಾಡ್ತೀನಿ. ಯಾಕೆ ಅಂತಂದರೆ ಇದು ಕಲರು ಕೂಡ ಬರುತ್ತೆ, ನಿಮಗೆ ಹೇರ್ ಕಲರಿಂಗ್ ನ್ಯಾಚುರಲ್ ಆಗೇ ಇರಬೇಕು ಅಂತ ಅಂದರೆ. ಸೊ ಒಂಥರ ಬರ್ಗೆಂಡಿ ಕಲರು ಸಖತ್ತಾಗಿ ಇರುತ್ತೆ, ಬಿಸಿಲಲ್ಲಿ ಹೋಗ್ತಾ ಇದ್ರೆ ಕೂದಲಂಗೆ ಮಿಂಚುತ್ತಾ ಇರುತ್ತೆ, ಸಖತ್ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ನನಗಿದು ತುಂಬ ಇಷ್ಟ ಆಯಿತು ಆಯಿತಾ. ಇದು ಪ್ರಮೋಷನ್ ವೀಡಿಯೋ ಅಲ್ಲ, ಪ್ರಮೋಷನ್ ವೀಡಿಯೋ ಆಗಿದ್ದರೆ ನನಗೆ ಲಿಂಕ್ ಸಿಕ್ಕಿರ್ತಿತ್ತು, ಹೇಳ್ಬಿಡ್ತಿದ್ದೆ. ಬಟ್ ನಾನು ಲಿಂಕ್ ಸರ್ಚ್ ಮಾಡಿ ಸಿಕ್ಕಿದ್ರಷ್ಟೇ ಹಾಕ್ತೀನಿ, ಇಲ್ಲಾಂದರೆ ಶಾಪಲ್ಲಿ ನೋಡ್ಕೊಳ್ಳಿ. ಇನ್ನೊಂದ್ಸತಿ ತೋರಿಸ್ತಾ ಇದ್ದೀನಿ ಹೆನ್ನ. ಇದು ತುಂಬ ಅಂತಂದರೆ ತುಂಬಾ ಚೆನ್ನಾಗಿದೆ. Keeps your hair strong and healthy, keeps your hair soft and shiny, keeps your hair in good condition, keeps your head cool. ನೀವು ತುಂಬಾ ನಿಮ್ಗೆ ಏನಾದ್ರೂ ಬಾಡಿ ತುಂಬ ಕೂಲ್ ಅಂತ ಅನ್ನೋರು ಇದನ್ನು ಹೇಗೆ ಉಪಯೋಗಿಸಿ ಅಂದರೆ ಆರು ತಿಂಗಳಿಗೋ ಅಥವಾ ಮೂರು ತಿಂಗಳಿಗೋ ಒಂದ್ಸತಿ ಉಪಯೋಗಿಸಿ. ನಿಮ್ಮ ಬಾಡಿ ತುಂಬ ಹೀಟ್ ಇದೆ, ಬಾಯಲ್ಲೆಲ್ಲ ಹುಣ್ಣಾಗ್ತಾ ಇದೆ, ಹೀಟಿಂದಲೂ ಸಹ ಕೂದಲು ಉದುರುತ್ತೆ ಬಾಡಿ ತುಂಬ ಹೀಟ್ ಆದಾಗ. ಸೊ ಆ ಥರ ಇದ್ದವರು ನಿಮಗೆ ತುಂಬ ಹೀಟ್ ಇದೆ ಅಂತಂದರೆ ಒಂದು ತಿಂಗಳಿಗೆ ಒಂದು ಸತಿನಾದರೂ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇದನ್ನು ನಾನು ಇದಕ್ಕೆ ಒಂದು ಪ್ರೋಸೆಸ್ ಇದೆ, ಅದು ನೆಕ್ಸ್ಟ್ ನಾನು ಅಪ್ಕಮಿಂಗ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಈ ಥರ ತುಂಬ ಈಸಿಯಾಗಿಯೇ ನಾನು ಮೇಂಟೈನ್ ಮಾಡ್ತೀನಿ ನನ್ನ ಕೂದಲಿಗೆ. ಜಾಸ್ತಿ ನಾನು ಏನು ಜಾಸ್ತಿ ಬೇರೆ ಇನ್ಯಾವ ಥರನೂ ಅಲ್ಲ, ಮೈಲ್ಡ್ ಇರಬೇಕು ಶಾಂಪು. ನಾವು ನೀರನ್ನು ತಣ್ಣೀರಿನಿಂದ ತಲೆ ತೊಳಿಬೇಕು ಅಥವಾ ಉಗುರು ಬೆಚ್ಚಗಿರೋ ನೀರಿನಿಂದ ತೊಳಿಬೇಕು. ಮತ್ತು ಈ ಥರ ಒಂದು ಒಳ್ಳೆಯ ಪ್ಯೂರ್ ಇರುವಂತಹ ಎಣ್ಣೆ ಪೌಡರ್ನ ಉಪಯೋಗಿಸ್ಕೊಳ್ಬೇಕು ಆ್ಯಂಡ್ ಕಂಡೀಷನರ್ ಆಗಿ ಇರೋದಕ್ಕೆ, ಸೊ ಸ್ಕ್ಯಾಲ್ಫನ್ನ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ. ಸೊ ಈ ಒಂದು ಇದು. ಮತ್ತು ನೀರು ಚೆನ್ನಾಗಿ ಕುಡಿಬೇಕು, <laughs> ಯೂಶ್ವಲಿ ಇದು ಇದ್ದೇ ಇರುತ್ತೆ. ಆ್ಯಂಡ್ ಆಮ್ಲ ಜ್ಯೂಸ್ ಇರ್ಬೋದು, ಸೊ ವಿಟಮಿನ್ ಸಿ ಇದೆಲ್ಲ ಹೆಚ್ಚಾಗಿ, ಡಿ ಇವೆಲ್ಲ ಹೆಚ್ಚಾಗಿ ಇರುವಂತಹ ಏನು ಫುಡ್ಗಳನ್ನು ನಾವು ಹೆಚ್ಚಿಗೆ ನೋಡ್ಕೊ ಹೋಗ್ಬೇಕು. ನಾನು ಮೊದಲೇ ಹೇಳಿದೆ, ಈ ಸೀಡ್ಸ್ಗಳೇನಿರುತ್ತೆ ಇದರೆಲ್ಲ ಆಯಿಲ್ ಕಂಟೆಂಟ್ ಹೆಚ್ಚಾಗಿ ಇರುತ್ತೆ, ನ್ಯಾಚುರಲ್ ಆಗಿಯೇ ನಮ್ಮ ಸ್ಕ್ಯಾಲ್ಫು ಆಯಿಲ್ನ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಹೆಲ್ತಿ ಆದಂಥ ವೇನಲ್ಲಿ ನಾವು ನಮ್ಮ ಕೂದಲನ್ನ ಆರೈಕೆ ಮಾಡ್ಕೊಳ್ಬೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ತುಂಬಾ ಕಾಸ್ಟ್ಲಿ ಕಾಸ್ಟ್ಲಿ ಆಗಿ ಇರೋ ಪ್ರಾಡಕ್ಟ್ಗಳನ್ನ ನಾನು ಇದು ಮಾಡೋಕ್ಕೋಗಲ್ಲ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಇದನ್ನು ನಾನು ಮರ್ತೇ ಬಿಟ್ಟಿದ್ದೀನಿ, ರೋಸ್ಮೆರಿ ಲೀವ್ಸ್ ಅಂತ ಸಿಗುತ್ತೆ. ನನ್ನ ಹತ್ರ ಮೇ ಬಿ ಖಾಲಿಯಾಗಿದೆ ಅಂತ ಅನಿಸುತ್ತೆ. ಈಗ ನನ್ನ ಮಗನ ನೋಡ್ಕೊಳ್ಳೋದು ಈ ಗ ಗಡಿಬಿಡಿನಲ್ಲೇ ಅಷ್ಟು ನನಗೆ ಕೇರ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಸೊ ರೋಸ್ಮೆರಿ ಲೀವ್ಸ್ ಅಂತ ಸಿಗುತ್ತೆ ನಿಮಗೆ, ಅದು ಪ್ಯಾಕೆಟಲ್ಲಿ ಎಲೆಗಳು ಅದ್ರ ಡ್ರೈ ಮಾಡಿರ್ತಾರೆ. ಅದನ್ನು ನೀರಿಗೆ ಹಾಕ್ಕೊಂಡು ಬಾಯ್ಲ್ ಮಾಡಿ ಅದನ್ನು ತಣ್ಣಗಾದ್ಮೇಲೆ ನೈಟ್ ಮಲಗಬೇಕಾದ್ರೆ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಕೂದಲಿಗೆ ಸ್ಪ್ರೇ ಮಾಡ್ಕೊಳ್ಳೋದು. ಈ ಥರ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಇದು ತುಂಬ ಅಂದರೆ ತುಂಬ ಎಫೆಕ್ಟಿವ್ ನಿಮಗೆ. ಒಂದು ಸ್ಕ್ಯಾಲ್ಫನ್ನ ಸ್ಟ್ರಾಂಗ್ ಮಾಡುತ್ತೆ, ಕೂದಲು ಗ್ರೋತ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈಗ ನಾನೇನು ಹೆನ್ನ ತೋರಿಸ್ದೆ ಅದು ಅಷ್ಟೇ, ಸ್ಕ್ಯಾಲ್ಫು ಸ್ಟ್ರಾಂಗ್ ಆಗಿ ಇರೋದಕ್ಕೆ, ಕೂದಲು ಗ್ರೋತ್ ಆಗೋದಕ್ಕೆ ಸಪೋರ್ಟ್ ಮಾಡುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ರೋಸ್ಮೆರಿ ಲೀವ್ಸ್ ಅಂತೂ ನೀವು ಕಣ್ಣು ಮುಚ್ಕೊಂಡು ಎಲ್ಲಿ ಸಿಕ್ಕಿದ್ರೂ ತೊಗೊಬಂದು ಇಟ್ಕೊಂಡು ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಸ್ಗೆ ಒಂದು ಸತಿ, ತಿಂಗ್ಳಿಗೆ ಎರಡರಿಂದ ಮೂರು ಸತಿ ಈ ಥರ ನೀವು ಟ್ರೈ ಮಾಡಿ ನೋಡಿ, ಕೂದಲಲ್ಲಿ ಎಷ್ಟು ಚೇಂಜಸ್ ಕಾಣುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. Because ಇವಾಗೆಲ್ಲ ಎಲ್ರಿಗೂ ಇರೋದೇನೆ ಹೇರ್ ಫಾಲ್ ಆಗ್ತಾ ಇದೆ, ಹೇಗೆ ಕಂಟ್ರೋಲ್ ಮಾಡಬೇಕು, ಹೇಗೆ ಮೇಂಟೈನ್ ಮಾಡಬೇಕು ಅಂತ. ಮೊದಲು ಹೇರ್ ಫಾಲ್ ಆಗ್ತಾ ಇದೆ ಅನ್ನೋ ಟೆನ್ಷನ್ನ ಬಿಡಬೇಕು. ಅದಾದಮೇಲೆ ಈಗೇನು ಹೇಳಿದ್ದೀನಿ ಇದು, ಹಾಗೆ ಫುಡ್ಡು, ಇದೆಲ್ಲವನ್ನು ನೋಡಿಕೊಂಡ್ರೆ ಖಂಡಿತವಾಗ್ಲೂ ತುಂಬ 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 ಚೆನ್ನಾಗಿರೋ ಕೂದಲು ನಿಮ್ಮದಾಗಿರುತ್ತೆ. ಎಸ್, I hope ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಇಲ್ದಲೇ ನಾನು ನೀನು ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅಪ್ಕಮಿಂಗ್ ಯಾವ ವಿಡಿಯೋ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. And thank you for watching. Love you all. Bye bye.